ಇಲ್ಲ ಅಧ್ಯಕ್ಷರೇ, ಸ್ವಲ್ಪ ಅಶೋಕ್ ಅವರ ಇದು ಕೇಳಿದ್ ಸ್ವಲ್ಪ ಅವರು ಏನೋ ಒಂದು ಪ್ರಸ್ತಾವನೆ ಮಾಡಿದ್ದಾರೆ. ಸ್ವಲ್ಪ ಎಲ್ಲ ನಮ್ಮ ಇರಿಗೇಷನ್ ಅವರೆಲ್ಲ ಸ್ವಲ್ಪ ಕೇಳಬೇಕು. ಇರಿಗೇಷನ್ ಏರಿಯಾರು ಅವ್ರೇನ್ ಪ್ರಸ್ತಾವನೆ ಮಾಡಿದ್ದಾರೆ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಗುಲ್ಬರ್ಗ ಎಲ್ಲ ನೀರಾವರಿ ಇರೋ ಕಡೆ ಇದೊಂದು ಬಹಳ ಮೇಜರ್ ಸಮಸ್ಯೆ. I fully agree with him. ಎಲ್ಲೂ ಟೇಲ್ ಎಂಡ್ಗೆ ನೀರು ಹೋಗ್ತಾ ಇಲ್ಲ. ಏನಾಗಿದೆ, ನೀರನ್ನ ಪಂಪ್ ಮಾಡಿಬಿಟ್ಟು ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಬಿಡ್ತಾ ಇದ್ದೀವಿ. 50% ಮೇಲೆ ನೀರು ಹೋಗ್ತಾ ಇಲ್ಲ. ಮೊನ್ನೆ ಕೂಡ ಇದ್ರ ಬಗ್ಗೆ ದೊಡ್ಡ ವ್ಯಾಪಕ ಚರ್ಚೆ ಮಾಡಿದೀನಿ. ಈಗ ನಾವು ಎತ್ತಿನೊಳೆ ಎಕ್ಸಾಂಪಲ್ ಎತ್ತಿನೊಳೆ ಮಾಡ್ತಾ ಇದ್ದೀವಿ. ಎತ್ತಿನೊಳೆ 25,000 ಕೋಟಿ ಈಗಾಗಲೇ ಖರ್ಚಾಗಿದೆ. ನನಗೆ ಭಯ ಆಗ್ತಾ ಇದೆ, ನಮ್ಮ ಶಾಸಕರುಗಳಿಗೂ ಭಯ ಆಗ್ತಾ ಇದೆ. ತುಮಕೂರು ನೀರು ಬಿಟ್ಟೋ ಸ್ಟೇಜಲ್ಲಿ ಇಲ್ಲ. ಈಗ ಏನಾದ್ರು ನಾವೇನಾದ್ರು ಅಲೋ ಮಾಡಿಬಿಟ್ರೆ ಇರೋದು ಪ್ರಾಜೆಕ್ಟ್ ಒಂದ್ 2 ತಿಂಗಳು ಮಾತ್ರ ನೀರು ತೆಗಿಯಕ್ಕೆ ಅವಕಾಶ, ಮಿಕ್ಕಿದೆಲ್ಲ ಈಗೆಲ್ಲ ಪಂಪ್ ಇದಕ್ಕೇನೆ ಕ್ಯಾನಲ್ಗಳಿಗೆಲ್ಲ ಬೋರ್ಗಳನ್ನ ಹಾಕ್ಬಿಡ್ತಾರೆ, ಸೈಫನ್ ಮಾಡ್ತಾರೆ, ನೀರು ಮೋಟರ್ಗಳು ಹಾಕ್ಬಿಡ್ತಾರೆ, ತೆಗೆದು ಬಿಡ್ತಾರೆ. ಹಂಗೆ ಉತ್ತರ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಏನಾಗಿದೆ, ಅದು ಆ ಪ್ರಾಜೆಕ್ಟ್ ಆಗಿದೆ. ಹೆಚ್ಚು ಕಮ್ಮಿ 90% ನೀರೆಲ್ಲ ಕಂಪ್ಲೀಟ್ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸೈಫನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನಾದ್ರು ಕ್ರಮ ಕೈಗೊಳಿಸಿ ಅಂತ ಹೇಳಿದ್ರೆ ಆಫೀಸರ್ ಏನು ಮಾಡೋಕ್ಕಾಗಲ್ಲ. ನಾವು ಲೋಕಲ್ ಲೀಡರ್ಸು, ಪಾಲಿಟಿಷಿಯನ್ಸ್ ನಾವು ಒಂದು ತೀರ್ಮಾನ ಮಾಡಬೇಕು. ಚಾನಲ್ ಮಾಡೋದು ಏಂತಕ್ಕೋಸ್ಕರ? ನೀರು ಕೆಳಗಡೆವರೆಗೂ ಟೈಲ್ ಎಂಡ್ವರೆಗೂ ನೀರು ಹರಿಬೇಕು. ಅದಕ್ಕೆ ನಾವು ನಮ್ಮ ಶಾಸಕರು, ನಾವು ನಮ್ಮ ರೈತರಿಗೆ ನಿಯಂತ್ರಣ ಮಾಡಬೇಕು. ತಾವು ಹೇಳೋದಾದ್ರೆ, ತಾವೆಲ್ಲ ಒಪ್ಪೋದಾದ್ರೆ ಇನ್ನೊಂದು ವಾರದಲ್ಲೇ I will bring a bill. ನಾನು ಇದನ್ನ ಎಕ್ಸಾಮಿನ್ ಮಾಡಿದ್ದೀನಿ, ಯಾವ ರೀತಿ ನಿಯಂತ್ರಣ ಮಾಡಬೇಕು, ಏನ್ ಮಾಡಬೇಕು ಅಂತ. ಆ ನೀರು ಟೈಲ್ ಎಂಡ್ ಅಲ್ಲ, 50% ನೀರು ಹೋಗ್ಲಿಲ್ಲ ಅಂತಂದ್ರೆ ನಾವು ಪ್ರಾಜೆಕ್ಟ್ ಮಾಡಿ ಏನ್ ಸುಖ? ಆಮೇಲೆ ನೀರನ್ನ ಲಿಫ್ಟ್ ಮಾಡ್ತಾ ಇದೀವಿ ನಾವು. ಲಿಫ್ಟ್ ಮಾಡಿಬಿಟ್ಟು ಯಾವ್ದೋ ತುಂಬುವಂತ ಯೋಜನೆಗೆ ನಾವು ಕಳಿಸ್ತಾ ಇದೀವಿ. ಅವ್ರು ನಾವು ಲಿಫ್ಟ್ ಮಾಡಿ ಚಾನಲ್ಗೆ ಹಾಕಿದ್ರೆ ಇವ್ರು ಲಿಫ್ಟ್ ಮಾಡ್ಕೊಂಡು 10-10 ಕಿಲೋಮೀಟರ್ ತೆಗೆದುಕೊಂಡು ಹೋದ್ರೆ ಯಾವ ರೈತಗೆ ಏನ್ ಅನುಕೂಲ ಆಗ್ತದೆ? ಸೊ ಅದಕ್ಕೆ ನಿಮ್ಮ ಇದನ್ನ ನಾವು ಗಮನಿಸ್ತಾ ಇದ್ದೀವಿ. ನೀವೇನು ಸಲಹೆ ಕೊಟ್ಟಿದ್ದೀರೋ ಅದನ್ನು ಕೂಡ ದಾಖಲೆ ಇಟ್ಕೊಂಡಿರ್ತೀನಿ. ಬೇರೆ ಕಡೆಯಿಂದ ನೀವು ಮಧ್ಯದಲ್ಲೇ ನೀವು ಭಾಗದಲ್ಲಿ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀರಿ. I will also look at it. But ಒಂದು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಒಂದು ಬಿಲ್ ತರ್ತೀನಿ ಇನ್ನೊಂದು ವಾರದ, ಈ ವಾರದಲ್ಲೇ ನಾನು ಒಂದು ಬಿಲ್ ರೆಡಿ ಮಾಡಿದ್ದೀನಿ, ಆ ಬಿಲ್ ತರ್ತೀನಿ. ವ್ಯಾಪಕವಾಗಿ ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರವನ್ನು ಖಂಡಿತ ಖಂಡಿತ ಕಳೆಯೋಣ. ನೀವೆಲ್ಲ ನೀವು ಸಹಕಾರ ಕೊಟ್ರೆ ಆ ಬಿಲ್ ಎನ್ಫೋರ್ಸ್ಮೆಂಟ್ ಮಾಡೋಣ. ಆಗ ಏನಾಗ್ತದೆ, ಯಾರು ಚಾನಲ್ ಒಳಗಡೆ ಮೋಟರ್ ಹಾಕೋದು ಮತ್ತೊಂದು ಮಾಡೋದು ಅದನ್ನೆಲ್ಲ ನಿಲ್ಲಿಸಿ ಅಟ್ಲೀಸ್ಟ್ ಏನು ಯೋಜನೆ ಮಾಡಬೇಕು ಅಂತ ಎಲ್ಲ ಒಂದಷ್ಟು ಕಡೆ ಅಲಾಟ್ಮೆಂಟ್ ಮಾಡಿರ್ತೀವಿ. ಒಂದ್ ಕಡೆ ಅರ್ಧ TMC, ಒಂದು ತಾಲೂಕಿಗೆ ಮುಕ್ಕಾಲು TMC, ಕೊನೆ ಟೈಲೆಂಡ್ ಹೋಗುದೇ ಇಲ್ಲ. ಇಲ್ಲಿ KRSL ಮಳವಳ್ಳಿಗೆ ಹೋಗುದೇ ಇಲ್ಲ ನೀರು, ತಿರ್ಗಾ ಇನ್ನೊಂದ್ ಕಡೆ ಹೋಗುದೇ ಇಲ್ಲ. ಗದಗ್ ನಾನು ಹೋಗಿ ನೋಡಿದ್ದೀನಿ, ಗದಗಿನ ನೀರೇ ನೋಡಿಲ್ಲ ಅವರು. ಚಾನಲ್ ಮಾಡಿ 20 ವರ್ಷ ಆಗಿದೆ ಗದಗ್ ಜಿಲ್ಲೆಯಲ್ಲಿ. ಸೊ ಹಂಗೆಲ್ಲ ಆಗುವಂತ ಪರಿಸ್ಥಿತಿ ಬೇಡ.
ಪ್ಲೀಸ್ CC Patil, ನಿಮ್ಮ ಏರಿಯಾಗೆ ಬಂದೆ ನಾನು ಒಂದಿನ. ನಾನು ಹೇಳ್ತಾ ಇರೋದು 15 ವರ್ಷದಿಂದ ನಾನು.
ತಾವು ದಯವಿಟ್ಟು ಆ ಬಿಲ್ ತೊಗೊಂಬರ್ರಿ ಸರ್. ತಾವು ದಯವಿಟ್ಟು ಆ ಬಿಲ್ ತೊಗೊಂಬರ್ರಿ, ನಮ್ ಸಂಪೂರ್ಣ ಸಹಕಾರ ಇದೆ ಸರ್ ಅದಕ್ಕೆ. ಆ ಬಿಲ್
ಯಾಕೆಂದ್ರೆ ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ it is impossible. ಯಾವ ಪ್ರಾಜೆಕ್ಟ್ ಮಾಡಿದ್ರು ವೇಸ್ಟೇ.
ಟೈಲೆಂಡಿಗೆ ನೀರು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಟೈಲೆಂಡಿಗೆ ನೀರು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸಚಿವರು ಈ ಟೈಲೆಂಡಿಗೆ ನೀರು ಹೋಗ್ಬೇಕು ಅಂತ ಇಲ್ಲೇ ಹೇಳ್ತಾರೆ. ಮತ್ತೆ ಇವರೇ ಮಧ್ಯದಿಂದ ನೀವು ಯೋಜನೆಗಳು ಮಾಡ್ತಿರಲ್ಲ, ಅದೆಷ್ಟು ಸೂಕ್ತ ಅಂತ ನಾನು ಕೇಳ್ತೇನೆ. ನಮ್ ತುಮಕೂರಲ್ಲಿ ಹೇಮಾವತಿ ನೀರು ಯೋಜನೆ ಹೋಗ್ಬೇಕಾದ್ರೆ ನೀವೇ ಒಂದು ವೈಡನ್ ಮಾಡಿದಿರಿ ಕೆನಲ್ ನ ಇಲ್ಲಿಗೆ ಕುಣಗಲ್ವರೆಗೂ.
ಅದಕ್ಕೆ ರೀ ಅವ್ರವ್ರ ಶೇರ್
ಮತ್ತೀಗ ಗುಬ್ಬಿ ಹತ್ರದಿಂದ ಮತ್ತೆ ಎಕ್ಸ್ಪ್ರೆಸ್ ಹೈವೇ ತಗೊಂಡು ಹೋಗಕ್ಕೆ ನೀವೇ ಯೋಜನೆ ಮಾಡ್ತೀರಿ, ಅದೆಷ್ಟು ಸೂಕ್ತ?
ಅದಕ್ಕೆ ಹೇಳ್ತಾ ಇರ್ತೀರಿ, we
ಅದನ್ನ ದಯಮಾಡಿ
ಅಲ್ಲ ರೀ
have to come out a policy.
ಮಾಡಬೇಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುರೇಶ್ ಬಾಬು
ಟೈಲೆಂಡ್ ಕುಣಗಲ್ ಎಂಡ್ವರೆಗೂ ನೀರು ಹೋಗಕ್ಕೆ
ಆಯ್ತು
ಅವರು,
ವೈಡಿಂಗ್ ಮಾಡಿದ್ರೆ
ಆಯ್ತು, ಮುಗೀತು ಈಗ.
ಸುರೇಶ್ ಬಾಬು ಅವರು,
ಅಲ್ಲಿಂದ ಬೇಕಿದ್ರೆ ಇವ್ರು ಎಕ್ಸ್ಪ್ರೆಸ್ ಹೈವೇನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಅವರು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಇದ್ರ ಬಗ್ಗೆ ಒಂದು ಅರ್ಧ ಗಂಟೆ ಡಿಬೇಟ್ ಕೊಡಿ ಸರ್.
ಅಲ್ಲಿಂದ ಮಾಡ್ಲಿ. ಇಲ್ಲ
ಇದು
ಮಾನ್ಯ ಅಧ್ಯಕ್ಷರೇ,
ಇಲಾಖೆಯವರೇ, ಸರ್ಕಾರನೇ ಈ ತರ
ಬಹಳ ಮಹತ್ವದ ವಿಷಯ.
ಮಾನ್ಯ
ಒಂಚೂರು ಒಂದ್ ನಿಮಿಷ ನಮ್ದು
ಮಾಡಿದಾಗ ಬೇರೆ ಜನಗಳು ಬಿಡ್ತಾರ?
ಒಂದ್ ಅರ್ಧ
ಜಲಸಂಪನ್ಮೂಲ ಸಚಿವರು ಹೇಳಿದ್ರೆ ಸರಿ
ಸುರೇಶ್ ಬಾಬು
ಗಂಟೆ ಟೈಮ್
ಇದೆ,
ಅವರೇ,
ಕೊಡಿ ಸರ್, ಎಲ್ಲರೂ
ದಯಮಾಡಿ.
ಆದ್ರೆ
ಮಾತಾಡಿ.
ಇಲ್ಲ, ನಾನ್
ದಯಮಾಡಿ
ಇನ್ನೊಂದು
ನಿಮ್ಮನ್ ಕೇಳ್ತಾ ಇಲ್ಲ ಸ್ವಾಮಿ.
ಕೇಳ್ಬೇಕು. ಈಗ
ಸಭಾಧ್ಯಕ್ಷರೇ,
ಯೋಜನೆ ಮಾಡ್ತಕ್ಕಂಥ ಸರ್ಕಾರ ನಮ್ದು ಕುಣಗಲ್ವರೆಗೂ ಟೈಲೆಂಡ್ ಇದೆ,
ನಮ್ಮ ನೀವೆಷ್ಟು ಎಲ್ಲಿ ಕೊಟ್ಟಿದ್ದೀರಾ ಕುಣಿಗಲ್ಗೆ?
ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷರೇ,
ಎಷ್ಟು ಸರಿ ಬಂದ ನೀರು?
ಕುಣಗಲ್ವರೆಗೂ ವೈಡನ್
ಅರ್ಧ ಗಂಟೆ ಚರ್ಚೆಗೆ
ಆಯ್ತು, ಮತ್ತೆ ಚರ್ಚೆ
ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಮಾಡುವ.
ಅಲ್ಲಿವರೆಗೂ ನೀರ್ ಬಿಟ್ಟು ಅಲ್ಲಿಂದ ಎಕ್ಸ್ಪ್ರೆಸ್ ಹೈವೇ ಮಾಡ್ಲಿ.
ಅಲ್ಲ ಸಭಾಧ್ಯಕ್ಷರೇ, ಈಗ
ಮಾನ್ಯ
ಇವರೇ
ನಮ್ಮೆದುರುಗಡೆ ಉತ್ತರ ತಗೊಂಡು ಬಂದು ಸಭಾ
ಅಧ್ಯಕ್ಷರೇ, ಸುರೇಶ್ ಬಾಬು ಅವ್ರು ಹೇಳ್ಬೇಕು,
ಅರ್ಧದಿಂದ ಮಾಡಕ್ ಹೊರಟಾಗ ಇಂಥವೆಲ್ಲ ಸಮಸ್ಯೆಗಳಾಗ್ತದೆ.
ಆಯ್ತು, ಮಾತಾಡ್ಬೇಡಿ,
ಕುಣಿಗಲ್ಗೆ ಇಷ್ಟು ವರ್ಷದಲ್ಲಿ
ದಯಮಾಡಿ ಅಂತ ಆಗ್ಬಾರ್ದು
ಮಂತ್ರಿ ಉತ್ತರ
ಎಷ್ಟು ನೀರು ಬಂದಿದೆ ಅಂತ ಹೇಳ್ಬೇಕು.
ಅಂತ ನಾನು ನಿಮ್ಮನ್ನು ಒತ್ತಾಯಿಸ್ತೇನೆ.
ಕೊಡ್ತಾರಲ್ಲ, ಯಾಕೆ ಮಾತಾಡ್ತೀವಿ? ಬಾಲಕೃಷ್ಣ ಅವರೇ,
ದಯಮಾಡಿ ಹೇಳಿ ನೀವೇ, ಎಷ್ಟು ಬಂದ ನೀರು ಕುಣಿಗಲ್ಗೆ?
ಅಲ್ಲ, ಅದ್ರ ಜೊತೆಗೆ
ಎಷ್ಟು ವರ್ಷ ಆಯ್ತು
ಬಾಲಕೃಷ್ಣ ಅವರೇ, ನೀವು
ಹರಿತಿರ್ತಕ್ಕಂಥ ನಾಲೆಯಲ್ಲಿ
ಚಾನಲ್ಗೆ?
ಕುಣಗಲ್ಲಿಂದ ಕೊಡಿ ಸ್ವಾಮಿ.
50% ಬರೀ ಸೀಪೇಜ್ ಅಲ್ಲಿ ಹೋಗ್ತದೆ,
ಏ ಸುರೇಶ್
ಅವ್ರು ಉತ್ತರ
ನಾಲೆಗಳನ್ನ ದುರಸ್ತಿ
ಬಾಬು,
ಕೊಡ್ತಾರೆ.
ಮಾಡಬೇಕು ದಯವಿಟ್ಟು.
ಒಂದೇ ಒಂದ್ ಡ್ರಾಪ್ ನೀರು ಬಿಡಲ್ಲ ಕುಣಿಗಲ್ಗೆ, ಸುಮ್ಮನೆ ಮಾತಾಡ್ತೀರಪ್ಪ ನೀವು.
25 ವರ್ಷದಿಂದ ಕುಣಿಗಲ್ ಒಂದ್ ತೊಟ್ಟು ನೀರ್ ಬಿಡ್ಸಕ್ ಆಗಿಲ್ಲ ನಿಮ್ ಕೈಲಿ,
ಬಿಡಿ, ಈಗ
ನೀವು
ಒಂದ್ ತೊಟ್ಟು ನೀರ್
ಅಲ್ಲಿವರೆಗೂ
ನೋಡ್ರಿ,
ಬಿಡ್ಸಕ್ ಆಗಿಲ್ಲ.
ಎಕ್ಸ್ಪ್ರೆಸ್ ಹೈವೇ ಮಾಡಿದ್ರೆ ಅಲ್ಲಿಂದ ಬಿಡಿ.
ನಮ್ ಶೇರ್ ಏನೈತೆ, ನಮ್ ಶೇರ್ ತಗೊಳ್ಳೋದಕ್ಕೆ ನಾವು ಮಾಡ್ತಾ ಇರೋದು.
ಅಲ್ಲಿಂದ ಬೇಕಿದ್ರೆ ನೀವು ಮಾಗಡಿಗಾರ ತಗೊಂಡೋಗಿ, ಎಲ್ಲಿಗಾರು
ನಡೀರಿ,
ಅಧ್ಯಕ್ಷರೇ,
ತಗೊಂಡೋಗಿ,
ನಾನು ಮಾತಾಡ್ತಾ ಇದ್ದೀನಿ.
ಎಕ್ಸ್ಪ್ರೆಸ್ ಕೆನಲ್ ಮಾಡ್ತಾ ಇರೋದು ನಮ್ ಶೇರ್ ತಗೊಳಕ್ಕೆ, ಅವ್ರ ಶೇರ್ ತಗೊಳಕ್ಕಲ್ಲ.
ಅಲ್ಲಿ ನೀವು ಟೈಲೆಂಡ್ ಎಲ್ಲಿವರೆಗೂ ಇದೆ ನಮ್ ಕುಣಗಲ್ ಜಿಲ್ಲೆವರೆಗೂ ಅಲ್ಲಿಂದ ನೀವು ತಗೊಂಡೋಗುವಂತ ಕೆಲಸ ಆಗ್ಬೇಕು ಅಂತ ನನ್ನ ಆಗ್ರಹ ಸ್ವಾಮಿ.
ದಯಮಾಡಿ ಸದನದ ತಪ್ಪು ದಾರಿಗೆ ತರಬಾರ್ದು ಸುರೇಶ್ ಬಾಬು ಅವರು.
ಬಾಲಕೃಷ್ಣ ಅವರೇ,
ಅಲ್ಲ,
ಜಲಸಂಪನ್ಮೂಲ
ಸನ್ಮಾನ್ಯ ಅಧ್ಯಕ್ಷರೇ,
ನಮ್ದು ಹಕ್ಕೈತೆ
ಸಚಿವರು ಹೇಳಿ ಸರಿ ಇದೆ, ಅದ್ರ
ಹೌದು,
ಅಧ್ಯಕ್ಷ ಅದ್ರಲ್ಲಿ.
ಜೊತೆಗೆ ನಮ್ದೊಂದು ಸಲಹೆ ಮಾನ್ಯ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಇದು ಕೊನೆ ಭಾಗದ ಟೈಲೆಂಡ್ ಎಲ್ಲೆಲ್ಲೇ ಇರಲಿ, ಯಾವುದೇ ನಾಲೆ
ಮಾನ್ಯ ಸಭಾಧ್ಯಕ್ಷರೇ, ಏನು ಸನ್ಮಾನ್ಯ.
ಹೌದು, ಮಾತಾಡ್ಬೇಕು, ಅವ್ರು ಮುಗಿಲಿ.
ಅಧ್ಯಕ್ಷರೇ, ನಾಲೆಗಳು ಎಲ್ಲೇ ಇರ್ಲಿ, ಯಾವುದೇ ಡ್ಯಾಮಿಂದ ಬರ್ಲಿ, ಟೈಲೆಂಡ್ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ಏನ್ ಇವತ್ತು ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡೋದು ತಮ್ಮ ಅರಿವಿನ ಮುಖಾಂತರ ಈ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ.
ಒಬ್ಬ ಆಯ್ತು, ಒಬ್ಬೊಬ್ಬ ಒಂದ್ ನಿಮಿಷ ಮಾತಾಡಿ.
ಇದ್ರ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಒಂದು ಅರ್ಧ ಗಂಟೆಗೆ ಚರ್ಚೆಗೆ ಒಂದು ಕನ್ವರ್ಟ್ ಮಾಡಿ ಅಧ್ಯಕ್ಷರೇ.
ಆಯ್ತು, ಓಕೆ.